ತಾಳಿಕೋಟೆ ಪಟ್ಟಣದಲ್ಲಿ ಸೆಪ್ಟೆಂಬರ್ ಇಪ್ಪತ್ತೊಂದರಂದು ರಥಯಾತ್ರೆ ಕಾರ್ಯಕ್ರಮ. ವೀರರಾಣಿ ಕಿತ್ತೂರು ಚೆನ್ನಮ್ಮಳ ಐನೂರನೇ ವಿಜಯೋತ್ಸವ ಹಾಗೂ ಅಭಯರಾಣಿ ಅಬ್ಬಕ್ಕಳ ಐನೂರನೇ ಜಯಂತ್ಯೋತ್ಸವ ಅಂಗವಾಗಿ ಅಖಿಲ ಭಾರತ ವಿದ್ಯಾರ್ಥಿ ಪರಿಷತ್ ವತಿಯಿಂದ ಹಮ್ಮಿಕೊಂಡ ರಥಯಾತ್ರೆಯು ತಾಳಿಕೋಟೆ ಪಟ್ಟಣಕ್ಕೆ ಸೆಪ್ಟೆಂಬರ್ ಇಪ್ಪತ್ತೊಂದರಂದು ಆಗಮಿಸಲಿದ್ದು, ಅದನ್ನು ವಿಜೃಂಭಣೆಯಿಂದ ಸ್ವಾಗತಿಸಲಾಗುವುದು ಎಂದು ಪುರಸಭೆ ಮಾಜಿ ಅಧ್ಯಕ್ಷರಾದ ಶ್ರೀಮತಿ ನೀಲಮ್ಮ ಗೌಡತಿ ಪಾಟೀಲ್ ಹಾಗೂ ಯುವ ಮುಖಂಡ ನಾಗರಾಜ್ ಬಳಿಗಾರ್ ಹೇಳಿದರು. ಪಟ್ಟಣದ ಶ್ರೀ ಬಸವೇಶ್ವರ ವೃತ್ತದಲ್ಲಿ ರಥಯಾತ್ರೆಯ ಪೋಸ್ಟರ್ ಬಿಡುಗಡೆಗೊಳಿಸಿ ಮಾತನಾಡಿದರು. ಇನ್ನು ಇದೇ ಸಮಯದಲ್ಲಿ ಪಟ್ಟಣದ ಹಿರಿಯ ವೈದ್ಯ ಡಾಕ್ಟರ್ ವಿ ಎಸ್ ಕಾರ್ಚಿ, ವಿವಿ ಸಂಘದ ಸಹ ಕಾರ್ಯದರ್ಶಿ ಕಾಶಿನಾಥ್ ಮುರಾಳ, ಪುರಸಭೆ ಸದಸ್ಯರಾದಂತಹ ಜೈಸಿಂಗ್ ಮೂಲಿಮನಿ, ಮಲ್ಲಿಕಾರ್ಜುನ ಪಟ್ಟಣ ಶೆಟ್ಟಿ, ಸಜ್ಜನ ಸಮಾಜದ ಉಪಾಧ್ಯಕ್ಷ ತಿಪ್ಪಣ್ಣ ಸಜ್ಜನ್, ಎಬಿವಿಪಿ ನಗರದ ಕಾರ್ಯದರ್ಶಿ ಗುರುರಾಜ್ ವಠಾರ, ಸಾಮಾಜಿಕ ಕಾರ್ಯಕರ್ತರಾದಂಥ ಜಗದೇವಿ ವರ್ತೂರ್, ಜ್ಯೋತಿ ಹೊಸಳ್ಳಿ, ಅಕ್ಷತಾ ಚೌಹಾಣ್, ಜ್ಯೋತಿ ಬಡಿಗೇರ್, ಭಾಗ್ಯ ದೊಡ್ಮನಿ, ಭೂಮಿಕಾ ವಂದಾಲ, ಎಬಿವಿಪಿ ಕಾರ್ಯಕರ್ತರಾದಂತಹ ನವೀನ್ ಸಿಂಗ್ ದಡೇದ್, ಅಜಿತ್ ಸಿಂಗ್ ಗಂಗಾವತಿ, ಅಮಿತ್ ಸಿಂಗ್ ರಜಪೂತ್, ಶಿತೇಜ್ ಅಗರ್ವಾಲ್ ಮತ್ತಿತರರು ಉಪಸ್ಥಿತರಿದ್ದರು. ವರದಿ ಕಿಶೋರ್ ಕುಲಕರ್ಣಿ, Samrudh Karnataka News, ತಾಳಿಕೋಟೆ.
ತಾಳಿಕೋಟೆಯ ಶ್ರೀ ಅಖಿಲ ಭಾರತೀಯ ವಿದ್ಯಾರ್ಥಿ ವಿದ್ಯಾರ್ಥಿ ಪರಿಷತ್ ಕರ್ನಾ ಉತ್ತರ ಕರ್ನಾಟಕದ ವತಿಯಿಂದ ಇಪ್ಪತ್ತೊಂದನೇ ತಾರೀಕಿಗೆ ತಾಳಿಕೋಟೆಗೆ ಆಗಮಿಸುತ್ತಿರುವ ತಾಯಿ ಅಭಯ ಅಬ್ಬಕ್ಕರಾಣಿಯವರು ಹಾಗೂ ವೀರರ ವೀರರ ವೀರರಾಣಿ ಕಿತ್ತೂರ ಚೆನ್ನಮ್ಮನವರ ಎರಡ್ನೂರ ಎರಡ್ನೂರನೆಯ ವಿಜಯೋತ್ಸವದ ಅಂಗವಾಗಿ ಹಾಗೂ ಅಭಯರಾಣಿಯವರ ಐದುನೂರ ಜಯಂತ್ ಐದುನೂರನೇ ಜಯಂತ್ಯೋತ್ಸವದ ಅಂಗವಾಗಿ ತಾಳಿಕೋಟೆಗೆ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ವತಿಯಿಂದ ಆಗಮಿಸುತ್ತಿರುವಂತಹ ಈ ರಥಯಾತ್ರೆ ಚಾಲನೆಗೆ ತಾಳಿಕೋಟೆ ಹಾಗೂ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್- ಪರಿಷತ್ತಿನ ಎಲ್ಲರ ಈ ರಥಯಾತ್ರೆಗೆ ಚಾಲನೆಯನ್ನ ನೀಡಬೇಕೆಂದು ತಮ್ಮಲ್ಲಿ ವಿನಂತಿಪೂರ್ವಕ ಮನವಿ ಮಾಡಿಕೊಳ್ತೇವೆ.
ಅಭಯರಾಣಿ ವೀರರಾಣಿ ಅಬ್ಬಕ್ಕನ ಐದುನೂರನೇ ವಯಸ್ಸಿನ ವರ್ಷದ ಜಯಂತ್ಯೋತ್ಸವದ ಅಂಗವಾಗಿ ಹಾಗೂ ರಾಷ್ಟ್ರಮಾತೆ ವೀರವನಿತೆ ಕಿತ್ತೂರು ರಾಣಿ ಚೆನ್ನಮ್ಮನ ಎರಡನೇ ಎರಡುನೂರನೇ ವರ್ಷದ ಜಯಂತ್ಯೋತ್ಸವ ಅಂಗವಾಗಿ ಎ ಬಿ ಪಿ ಅವರು ಏರ್ಪಡಿಸಿದಂತಹ ಈ ಒಂದು ಕಾರ್ಯಕ್ರಮಕ್ಕೆ ಮೆರುಗು ಬರಬೇಕು ಅಂತ ಹೇಳಿ ನಾನು ಇಚ್ಛಪಡ್ತೀನಿ. ಯಾಕಂತಂದ್ರೆ ರಾಷ್ಟ್ರಮಾತೆ ವೀರರಾಣಿ ಕಿತ್ತೂರು ಚೆನ್ನಮ್ಮನವರು ಹೋರಾಡಿದ ಸಾಕಷ್ಟು ಇತಿಹಾಸಗಳದಾವು. ಅವರ ಒಂದು ಇತಿಹಾಸದ ಈ ಒಂದು ಎ ಬಿ ವಿ ಪಿ ಕಾರ್ಯಕರ್ತರು ಇಲ್ಲಿ ರಥಯಾತ್ರೆಗೆ ಭವ್ಯವಾದ ಮೆರವಣಿಗೆ ಮುಖಾಂತರ ಅವರಿಗೆ ಒಂದು ಶೋಭೆ ತಂದು ಕೊಡಬೇಕು ಅಂತೇಳಿ ನನ್ನೊಂದು ಅನಿಸಿಕೆಯನ್ನ ಆ, ವ್ಯಕ್ತಪಡಿಸ್ತೀನಿ. ಅದರಂತೆ ವೀರರಾಣಿ ಅಬ್ಬಕ್ಕ ಅಬ್ಬಕ್ಕ ಅಭಯರಾಣಿ ಅಬ್ಬಕ್ಕ ವೀರರಾಣಿ ಇವರು ಕೂಡ ಐದುನೂರನೇ ವರ್ಷದ ಜಯಂತ್ಯೋತ್ಸವವನ್ನು ಕೂಡ ತಾಳಿಕೋಟಿ ನಮ್ಮ ಎಲ್ಲ ಹಿರಿಯರು ಹಾಗೂ ಮಹಿಳೆಯರು ಎಲ್ಲರೂ ಕೂಡಿ ವಿಜೃಂಭಣೆಯಿಂದ ಆಚರಿಸೋಣ ಅಂತ ಹೇಳಿ ನನ್ನೆರಡು ಮಾತುಗಳನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಭಾರತ್.